ಬಂತ ಬಾವ. ಅಯ್ಯೋ
ಏ ನೀನ್ ಅವನ ನನಗ್ ಕೊಡ್ದ ನೀ ತಿನ್ನತೆ?
ಅಯ್ಯೋ,
ಹಾ, ಗಂಡನ ಖಬರ್ ಇಲ್ಲ, ಗಂಡ ಹೊರಗೆ ಹಾಕ್ಬೇಕಿಲ್ಲ, ಗಾಂವ್ ಕುತ್ಕೊಂಡ್ ತಿನ್ನತ್ತೆ. ನನಗ್ ಕೂಳಿ ಇಲ್ಲ ಅನ್ನೋದು, ನೀಲಿ ಗಾಂವ್ ತಿನ್ನೋದು.
ನಿನಗೂ ಇದನ್ನ ಹಾಕೊಟ್ಟಿನಿ ಅಗಳೇ, ತಿನ್ನಾಕೇನ್ ಬ್ಯಾನಿ ಬಂದಿತ್ತು.
ಯಾವಾಗ ಹಾಕಿ ಕೊಟ್ಟಿ?
ಅನ್ನದ ಮ್ಯಾಲ ಹಂಗ ತೋರ್ಸಿ ಹೋದ್ ಹಂಗ. ಅದನ್ನ ಒಂದ್ ರೊಟ್ಟಿ ತಿನ್ನಾಕತೇನ, ಅದನ್ನು ತಿನ್ನಾಕ್ ಬಿಡವಲ್ ನೀ.
ಸುಳ್ಳು ಮಾತಾಡಬೇಡ. ನನಗೆ ಎಲ್ಲಿ ಹಾಕಿ ಕೊಟ್ಟಿ? ಈಗ ನೋಡ, ಗಾಂಧೇನಿಲ್ಲ ಅಂದೆ, ನನಗ ಒಣ ಖಾರ ಹಾಕಿ ಕೊಟ್ಟಿದ್ದೆ ಲೌಡಿ. ಈಗ ಎಣ್ಣೆ ಹಾಕೊಂಡ ತಿನ್ನಾಕತ್ತಿ ಈಗ.
ಕಣ್ಣು ಬಿಟ್ಕೊಂಡ್ ನೋಡ ನೆಟ್ಟಗ, ಕಣ್ಣಾಗೇನ್ ಇಟ್ಕೊಂಡಿ? ನಿನಗೇನ್ ಹಾಕೊಟ್ಟೇನ ಅದನ್ನ ಹಾಕೊಟ್ಟೇನ್ ನಾನು.
ತಿನ್ನಂಗಿಲ್ಲ ಈಗ, ತಿನ್ನಂಗಿಲ್ಲ ಈಗ.
ಅನ್ನದ ಮ್ಯಾಲ ಹಿಂಗ ಮಾಡತಿಲ್ಲ ನೀ, ಹೊಕ್ಕಿನಿ ನೋಡಂತೇನಿ.
ಹೋಲಾಣ ಹೋಲಾಣ.
ಅಯ್ಯೋ
ಏಯ್ ನಿನ್ನವನು ಏನು ದುಡ್ದು ನಾನು ಕೂಳ್ ಹಾಕ್ಲೇಬೇಕು. ನೀ ನೀನು ದುಡ್ಕೊ ಬಂದಾಗ ನಿನ್ನ ಮನೆ ಹೋಗಿ ಎದ್ದು ಬಾ.
ಅಯ್ಯೋ, ಏ ಬಿಡ ಅಮ್ಮ, ಅಯ್ಯೋ ಏ ಬಿಡ ಅಮ್ಮ ಬಿಡ.
ನಾ ಬಿಡಂಗಿಲ್ಲ ನಾನು. ನೋಡಿ ನೋಡಿ,
ಅಯ್ಯೋ ಅಯ್ಯೋ,
ನೀನ್ ದುಡ್ಕೊ ಬಂದಾಗ ಬಿಡ್ತೇನೆ, ಇಲ್ಲ ಅಂದ್ರೆ ನಿನ್ನ ಅವನ
ನನ್ನ ಹೊಡಿ ಹೊಡಿ ಹೊಡಿ. ಎಷ್ಟೊತ್ತಾತ್ ನೋಡಾಕತ್ತೇನಮ್ಮ.
ಹಾ,
ಅಯ್ಯೋ
ನಿನ್ನ ಅವನು ಇಲ್ಲ ಏನ್ ದುಡ್ದು ದುಡ್ಕೊ ಬಂದಾಗ ನಿನ್ನ ಅವನು ನಾನು ಮಗಿ ಮನೆ ಹೋಗಿ ಸೋತಾನೆ.
ಅಯ್ಯೋ ಅಯ್ಯೋ
ಒಳಗೇನಾರ ಹೆಜ್ಜೆ ಇರ್ತಿ ಕೊಂದು ಇರ್ತಾನೆ.
ಅಯ್ಯೋ ಅಯ್ಯೋ ಅಮ್ಮ, ಅಯ್ಯೋ
ಹೋಗ ಎಂದು ಕೂಲಿ ಮಾಡಿ ತಂದು ನನ್ನ ಮನ್ಯಾಗ ಹೊಕ್ಕಾಗ ನಾ ಬಿಡ್ತಾನ. ನಿನ್ನವನು ಇಲ್ಲ ಅಂದ್ರ
ಗಂಡಸಲ್ಲ ನೀ, ಗಂಡಸಾಗಿ ನೀ ದುಡಿಯಾಕ ಹೋಗ ಬಾವಾ.
ಏ ಗಂಡಸು ಎಷ್ಟೋ ಮಂದಿನಾತ ಏನೇನ ದುಡ್ಡು ಹಾಕಂಗಿಲ್ಲ ಗಂಡಸೂರ್ಗೆ. ಆ ಗಂಡ ಏ ಗಂಡಸೂರ್ ಏನಾರ ದುಡ್ದು ಹೊಟ್ಟೆ ಹಾಕ್ಬೇಕು ಏನಾರ ರೂಲ್ಸ್ ಐತಣ ಎಂದ ಮನೆ ಹಾಕೊಂಡಿರ್ತ ಲೌಡಿ.
ದುಡ್ದು ಹಾಕ್ತಾರ ಕರೆ, ಇಂಥ ಟೈಮ್ನಾಗ ಯಾರು ದುಡ್ಡು ಹಾಕಂಗಿಲ್ಲ.
ಹಾ
ಅಮ್ಮ ಅಮ್ಮ,
ಹೋಗ ದುಡ್ಕೊ ಬರೋಕಂದ.
ನಾ ದುಡಿದಿಲ್ಲ, ನೀ ಗಂಡಸದೇನಿಲ್ಲ. ದುಡಿಯೋಗ ನಿನಗೇನಾಗೈತ್ ಬ್ಯಾನಿ? ಅಯ್ಯೋ ಅಮ್ಮ,
ನಿಮ್ಮ ಮನೆ ನನ್ನ ಮನೆಗೆ ಹೋಗ್ಬೇಕಂದಿ.
ಏನ್ ಮಾಡಾವದೀನಿ, ಏನ್ ಮಾಡಾವದಿ?
ಹಾ ನಾನು ಮನೆಯಿಂದ ಹೋಕಿಲ್ಲ?
ಬಿಡೋ ಬಾವ, ಹೋಗ್ತೇನ್ ಬಿಡು ಬಿಡು ಬಾವ ಬಿಡು. ಅಮ್ಮ ಸಾಯೋಗ್ ಒಳಗ್ ಹೋಗಿ ಸಾಯೋಗ್ ನಾ ದುಡ್ಯಾಕ್ ಹೋಗ್ತೇನೆ ತಾತ.
ಹೋಗ. ಯವ್ವ, ಇಲ್ಲೇನ್ ಬಿಡಕ್ ಬಂದೆ ಲೌಡಿ?
ಅಮ್ಮ
ನಡಿ, ದುಡ್ಕೊ ಬಂದ್ ಹಾಕ್ಬೇಕೆ ಅಂದ ಅಂದ ನನ್ನ ಮನಿ ಹೊಸ್ತಲ ಬಾಗ್ಲ ತುಳಿ ಅಂದ.
ಅಯ್ಯೋ ಅಮ್ಮ
ನಾ ಹೊರ ಹೋದ ಕಾಮ್ಗ ಮನ್ಯಾಗ ಕೂತ್ ತಿನ್ನಾತಾಳ ಅಲ್ಲಿ.
ಅಯ್ಯೋ ಅಮ್ಮ ಅಯ್ಯೋ. ಗಂಡಸಾಗಿ ತಾ ದುಡಿದು ಬಿಟ್ಟು ಊರ್ ಬಾವ ನನಗ್ ದುಡಿ ಅಂತಾನ ಹೆಂಗಸಿ. ಕರ್ಣೆ ಇಲ್ಲದ ಊರ್ ನಾಯಿ.
ಹೊಲ್ದಾಗ ಏನ್ ಮಾಡತ್ತಾರೋ ಅಲ್ಲಿ? ಗೊಂಜಾಳ ಮುರಿ ಅಂದೀನಿ, ಗೊಂಜಾಳ ಹಾಕಂದೀನಿ. ಏ ಭೀಮಾ, ಏನ್ ಮಾಡಿದ್ಪಾ ಗೊಂಜಾಳ? ಅದು ರಾಶಿ ಚಂದಾಗಿ ಮಾಡಂದೀನಿ, ಹೊಲ್ಸಾಟ್ ಮಾಡ್ಬಿಟ್ಟಿಪ್ಪ.
ಅಲ್ಲಿ ಹೊಲ್ದಾಗ ಯಾರೋ ಒಬ್ಬ ಮಾಲೀಕ್ ನಿಂತಂಗ ಕಾಣ್ತತಿ. ಭಾಳ ಮಂದಿಗೆ ಕೆಲಸ ಕೊಟ್ಟ ಅಣ್ಣ ಹಾಕಿದವ ಅದಾನವ, ನನಗೂ ಕೊಡ್ತಾನು. ಅವನ ಕಡೆನೂ ಒಂಚೂರು ಕೂಲಿ ಕೆಲಸ ಮಾಡಿ ರೊಕ್ಕ ತೊಗೊಂಡು ಹೋಗಿ ಏನೋ ಒಂದಿಟ್ಟು ಊಟ ಮಾಡಕ್ಕೆ ಬರ್ತೈತಿ. ಮನೆಗೆ ಹೋಗಿ ಸಂತಿ ಮಾಡಿ ಇಲ್ಲಿ ಒಂಚೂರು ಕುತ್ಕೊಂಡ ಆಮೇಲೆ ಅವ್ರ ಕಡೆ ಹೋಗಿ ಕೆಲಸ ಕೇಳ್ರಾತ. ಅಯ್ಯೋ ಯಪ್ಪ ತ್ರಾಸ. ಬಿಸಿಲು ಒಂದ ನೆತ್ತಿ ಮ್ಯಾಲ, ಸೂರ್ಯ ನೆತ್ತಿ ಮೇಲೆ ಬಂದಾನು. ಅಯ್ಯೋ ಇಂಥ ಬಿಸಿಲಾಗ ನನ್ನ ದುಡ್ಯಾಕ ಕಳಿಸಿ ತಾ ದುಡ್ಕೋತ ಮನ್ಯಾಗ ಕೂತಾನು. ಒಂದಿಟು ಕಾಳಜಿ ಕರುಣೆ ಅನ್ನೋದಿಲ್ಲ ಬಾವಾಗ. ಏನಂತ ಮಾಡಿಕೊಟ್ರು ನನ್ನ ಅಪ್ಪ ಅವ್ವ ನನ್ನ ಅವಂಗ. ಸಾಕಾತ ಜೀವನ. ಅವ್ವ ತಾಯಿ ಎಲ್ಲವ್ವ ನೀನ ಕಾಪಾಡ್ಬೇಕವ್ವ ನನ್ನ ಮುಂದೆ. ಸಾಕು ಎಷ್ಟೊತ್ತು ಕುಂಡ್ರು ಎದ್ಬಿಡು ಅಮ್ಮ. ಅಯ್ಯೋ ಇಲ್ಲೇ ಅದಾರ, ಹೋಗಿ ಕೇಳ್ರಾತ್. ಸಾವ್ಕಾರ್ಗ ಕೇಳ್ತೇನಿ ಕೆಲ್ಸಕ್ಕೆ, ಕೆಲಸ ಕೊಟ್ರೆ ಪುಣ್ಯ ಬರ್ತೈತೆ ಅವ್ರಿಗಟ್. ಹೋಗಿ ಕೇಳೋಣ. ಸಾವ್ಕಾರ್ರಿ ನಮಸ್ಕಾರ.
ನಮಸ್ಕಾರ. ಏನು
ಏನಿಲ್ರಿ ಸಾವ್ಕಾರ, ನಿಮ್ಮ ಹೊಲ್ದಾಗ ಒಂದಿಟ್ಟು ಕೆಲ್ಸಕ್ಕೆ ಕೊಟ್ಟಿರ ಪುಣ್ಯ ಬರ್ತೈತ್ರಿ.
ಅಮ್ಮ, ನೀ ಕೆಲಸ ಮಾಡ್ತೇವೆ ಹೊಟ್ಟಿಲ್ಲದಿ, ನಿನ್ ಗಂಡನ ಕಳ್ಸಿದ್ರೆ ಬರೋಬ್ಬರಿ ಆಕೈತಲ್ಲಮ್ಮ.
ಆವೇನು ಬರ್ತಾನ್ರಿ ಸಾವ್ಕಾರ, ಕುಡುದ ಮನ್ಯಾಗ ಬೀಳುದ ಹೆಚ್ಚಾಗೈತೆ ಅವಂದ.
ಇಲ್ಲಮ್ಮ, ಡೆಲಿವರಿ ಟೈಮ್ದಾಗ ಹಿಂಗೆ ಕೆಲಸ ಕೊಟ್ರೆ ನಮಗೂ ಒಂದು ಸಮಸ್ಯೆ ಆಕೈತಿ. ನೀನು ಬ್ಯಾಡಮ್ಮ ಕೆಲಸ, ನೀನು ನೀನು ಗಂಡನ ಕಳಿಸು. ನಮ್ಮ ಊರ ಮಂದೆಲ್ಲ ಬೈತಾರೆ ನೀನು ಕೆಲಸ ಕೊಟ್ರೆ, ಎಂಥ ಸೊಳೆ ಮಗ ಸೌಕಾರ ಅದಾನ, ಬಸ್ಸಿರ ಹೆಂಗ್ಸ್ರು ವಾರೆ ಕಚ್ಚಾನ ಅಂತೇಳಿ.
ಅಲ್ರಿ ಸಾವ್ಕಾರ, ಅವ ಏನು ದುಡಿತಾನ್ರಿ? ಮನ್ಯಾಗ ಕುಡ್ಕೊಂತ ಬಿದ್ದಿದಾನ್ರಿ. ನೀನ ಹೋಗಿ ದುಡಿಯೋಗಂತ ಹೇಳಿ ಬಡದ್ ಕಳಿಸಿದಾನ್ರಿ ನನ್ನ. ನಿಮ್ಮ ಹೊಲ್ದಾಗ ಒಂದಿಟ್ಟು ಕೆಲ್ಸಕ್ಕೆ ಕೊಟ್ರೆ ನನಗೆ, ನಾ ದುಡ್ಕೊಂಡು ಹೋಗಿ ಅದ ರೊಕ್ಕ ತೊಗೊಂಡು ಸಾಮಾನು ತೊಗೊಂಡು ಊಟ ಮಾಡ್ತೇನೆ ರೀ. ಒಂದು ಹೊತ್ತು ಮೂರು ದಿನದಿಂದ ಊಟ ಇಲ್ರಿ ನನ್ನ ಹೊಟ್ಟಿಗೆ.
ಬೇಡಮ್ಮ, ನೀ ಕೆಲಸ ಕೊಡೋಕ್ಕಾಗೋದಿಲ್ಲ, ಊರ್ ಮಂದಿ ಎಲ್ಲ ಬೈತಾರೆ ನಮ್ಮನ್ನ.
ಹಂಗೆ ಮಾಡಬೇಡ್ರಿ ಸಾವ್ಕಾರ, ನಿಮ್ಮ ಕಾಲು ಬೀಳ್ತೇನೆ ರೀ, ಕಾಲು ಬೀಳ್ತೇನೆ ರೀ ನಿಮ್ಮದು ಹೊಲ್ದಾಗ ಕೆಲ್ಸಕ್ಕೆ.
ಈ ಬೇಡಮ್ಮ ಬೇಡಮ್ಮ ಬೇಡ ಬೇಡ, ನೀನು ಗ- ಇದು ಮಾಡು, ಬೇಡಮ್ಮ ಬೇಡ ಬೇಡ ಬೇಡಮ್ಮ, ನಮ್ಮ ಮರಕ್ಕೆ ನೀ ಕಣ್ಣೀರು ಹಾಕಂದ್ ನಮ್ಮ ಮರಕ್ಕೆ ಬೇಡಮ್ಮ. ಮೂರು ದಿನದ ಊಟ ಮಾಡಿಲ್ಲ ಅಂತೇಳ ನಮ್ಮ ಹೊಲ್ದಾಗಿಂದ ನಂದೊಂದು ನೂರು ರೂಪಾಯಿ ತಗೋ, ವಾ ಇದನ್ನ ಮಾಡಮ್ಮ ನೀನು. ಬೇಡ ಬೇಡ, ನಮ್ಮ ಮರಕ್ಕೆ ಎಲ್ಲ ಮಂದಿ ಬೈತಾರೆ ನಮ್ಮ.
ಸಾವ್ಕಾರ, ನಿಮ್ಮ ಕಡೆ ದುಡಿಲ್ದೆ ಹೆಂಗೆ ರೊಕ್ಕ ತಗೋಲ್ರಿ ನಾನು?
ಇಲ್ಲಮ್ಮ ತಗೋ, ನಿನ್ನೆ ಎತ್ತೈತಂದ್ರೆ ಇಷ್ಟ ಐತೆ ಅಂದ್ರೆ ನೀ ತಗೋ ಅಮ್ಮ, ತಗೋ ತಗೋ ರೊಕ್ಕ.
ಪುಣ್ಯ ಬರ್ತೈತ್ರಿ ನಿಮಗೆ
ಹ್ಞೂ, ಹೋಗಿ ಬನ್ನಿ,
ಸಾವ್ಕಾರ, ನಾ ಬರ್ತೇನೆ ರೀ.
ಹೋಗಿ ಬಾ ಅಮ್ಮ.
ಆಯ್ತು
ಏನು ಹೆಣ್ಮಕ್ಳಪ್ಪ ಇವರು, ಪಾಪ ಗಂಡನ ಮನ್ಯಾಗಿಟ್ಟು ಕುಡುಕ್ ಗಂಡ ಇಂಥವ್ರು ವಾರಕ್ಕೆ ಬರ್ತಾನಂದ್ರೆ ಹೊಟ್ಟಿಲದಾರು ಪಾಪ. ಮಂದಿ ಏನು ಅಂದಾರು ಇವ್ರಿಗೆ, ಕುಡುಕರಿಗೆ ಗೊತ್ತಾಗೋದಿಲ್ಲ ಈಗಿನ ಕಾಲದಾಗ. ಈ ಹೆಣ್ಮಗಳು ಎಷ್ಟು ನಿಯತ್ತದಾಳ ನೋಡು, ಗಂಡನ ಮನ್ಯಾಗಿಟ್ಟ ಗಂಡ ಕುಡುಕ್ ಗಂಡ, ನಾನು ರೊಕ್ಕ ತೊಗೊಂಡು ಹೋಗುವ ಅಂದ್ರು ಇಲ್ಲ ಸಾವ್ಕಾರ ವಾರಕ್ಕೆ ಕೊಡು ಅಂತಾಳು. ಪಾಪ ಇಷ್ಟು ನಿಯತ್ ಮಂದಿ ಇದ್ರೆ ಅದು ರೈತ ಬಡವ ಅನ್ನೋದು ಆಗೋದಿಲ್ಲ ನೋಡಿ. ಎಲ್ಲ ಆತು ಕುಡಿದು ಮಂದಿ ಕುಡಿದ್ ಬಂದ್ ಆಗ್ಬೇಕು ನೋಡು. ಅಂದ್ರೆ ಬಡವರು ಬಗ್ಗರು ಶ್ರೀಮಂತರು ಎಲ್ಲರಿಗೂ ಒಳ್ಳೆ ಕೆಲಸ ಆಗತ್ತೆ, ಕೆಲಸನೂ ಆಕೈತಿ ಮತ್ತು ಬಾರೇನೂ ಆಕೈತಿ. ಯಾವ್ದಾಗಲ್ಲ ಅಂದ್ರೆ ಕುಡುಕರು ಇದ್ದಾಗ ಏನು ಮಾಡೋಕ್ಕಾಕೈತಿ ಇದೆಲ್ಲ.
ಪಾಪ
ಸಿದ್ದರಾಮಯ್ಯ ಇದು ಕುಡಿಯೋದೊಂದು ಬಂದ್ ಮಾಡಿಬಿಟ್ರೆ ಬೇಷ್ ಆಕೈತಿ, ಬಡವರು ಬಗ್ಗರು ಎಲ್ಲಾರು ಹೊಟ್ಟೆ ತುಂಬ್ಕೋತಾರ. ಇಲ್ಲ ಅಂದ್ರೆ ವಾರಕ್ಕೆ ಬ ಗಂಡು ಮಕ್ಳು ಬರೋದಿಲ್ಲ, ಹೆಣ್ಮಕ್ಳು ತಗೊಂಡು ಏನು ಮಾಡೋಕ್ಕಾಗತ್ತೆ?
ಬಿಸಿಲು ನೆತ್ತಿ ಮೇಲೆ ಇರತಿ. ಇಂಥ ಪುಣ್ಯವಂತರು ಎಲ್ಲಿ ಸಿಗ್ತಾರು? ಇದ ನೂರು ರೂಪಾಯಿ ತಗೊಂಡ ಮೂರ್ ದಿನ ಆತ್ ಹೊಟ್ಟಿ ಕೂಳಿಲ್ಲ, ಊಟಾರ ಮಾಡ್ತೇನೆ ಆರಾಮತ್. ಈಗಿನ ಕಾಲದಾಗ ಯಾರು ಕೊಡ್ತಾರ ಹಿಂಗ ರೊಕ್ಕ ದುಡಿಲ್ದ? ಪುಣ್ಯವಂತ ಮನುಷ್ಯ ಅವ ದುಡಿಲ್ದ ನೂರ್ ರೂಪಾಯಿ ಕೊಟ್ಟ, ಇದ ನೂರ್ ರೂಪಾಯಿಕ ತಗೊಂಡ ಸಂತಿ ಮಾಡಿ ಅಡ್ಗಿ ಮಾಡಿ ಊಟ ಮಾಡ್ರಿ ಆತ. ಹೊಟ್ಟಿ ಹಶು ಭಾಳ ಆಗೈತಿ, ಮೊದ್ಲು ಹೋಗಿ ಊಟ ಮಾಡ್ತೇನೆ. ಬಾವ ಮತ್ತ ಕುಡಿಯಾಕ ತಿರ್ಗ್ಯಾಡಕ್ ಹೋಗಿದಾನೆ ಅಂಬಲ್ ಬಾಗ್ಲ ಹಾಕೊಂಡ್. ಬರೋದ್ ಮಟ್ಟ ಇಲ್ಲೇ ಕುಂಡ್ರಬೇಕಿನ್ನ. ಅಮ್ಮ ಯಾವಾಗ ಬರ್ತಾನೋ ಆಂಬಲ್ ಬರ್ಲಿ.
ಯಾವ ಜನ್ಮದಾಗ ಏನು ಪಾಪ ಮಾಡಿ ಬಂದಿನೋ ಅಂಬಲ್ಲ, ಇಂಥ ಕುಡುಕ್ ಭಾವನ್ ಕಟ್ಕೊಳಂಗಾತ್ನ. ದೇವ್ರು ನಂಗೇನು ಸುಖ ಇಡ್ಲಿಲ್ಲ. ಈಗ ನೋಡ್ರಿ ಮನಿ ಬಾಗಿಲು ಮುಂದೆ ಕುಂಡ್ರಂಗಾಗೈತಿ. ಎಷ್ಟೊತ್ತನ ಕುಂಡ್ರದಿಲ್ಲ, ಎಲ್ಲಿ ಹೋಗೈತೆ ಆಮೇಲೆ ಹಾರ್ಗೆಡ್ಕೊಂಡ್ ಬರಾಕೈತ್ ಬಿಡ ಬಾವ. ಅಯ್ಯೋ ಎತ್ ಹೋಗಿದ್ ಹರಿಗ್ಯಾಡ್ಕೊಂತ ಚಾವಿ ತಾತ ಒಳಗೆ ಹೊಕ್ಕನ್ನ.
ಎಟ್ಕೊಟ್ಟು ದುಡ್ದು ಬನ್ನಿ.
ಸಾವ್ಕಾರ ದೇವ್ರ ಗುಣದವ್ರ. ನಾನು ಹೊಲ್ದಾಗ ದುಡಿಯೋದು ಬ್ಯಾಡ ಅಂತ ಹೇಳಿ ನೂರು ರೂಪಾಯಿ ಕೊಟ್ಟು ಕಳಿಸಿದಾರ ನನಗೆ. ಇದನ್ನ ಸಂತಿ ಮಾಡಿ ಊಟ ಮಾಡ್ತೇನೆ ನಾ. ಹೊಟ್ಟಿ ಭಾಳ ಹಸುವಾಗೈತಿ, ಚಾವಿ ತಾತ ನಂಗೆ.
ಎಲ್ಲಿ ಚಾವೆ? ನೂರು ರೂಪಾಯಿ ತಾ ಮೊದಲು.
ಯಾವ ನೂರು ರೂಪಾಯಿ?
ಅದನ್ನ ನಾನು ತಲೆ ಹಿಡ್ದೈತಿ ಮೊದ್ಲ, ತಲೆ ಕೆಡಿಸ್ಬೇಡ
ಇದನ್ನ ಯಾಕೆ ತಕೊಡ್ಲಿಲ್ಲ? ಹೊಟ್ಟಿಗೆ ಊಟ ಇಲ್ಲಿ ಮೂರು ದಿನ ಆಯ್ತಾ, ಹೋಗ್ ಸುಮ್ಮ.
ತಾ, ಮತ್ತೆ ಬಡಿಸೋಬೇಡ.
ಅಯ್ಯೋ ಬಿಡ, ಕುಡುದಿಲ್ಲ ನಾನು. ನಾ ಯಾಕೆ ಕೊಡ್ಬೇಕಾ? ನಾ ಕುಡುದಿಲ್ಲ.
ಸುಳ್ಳ, ನಾನು ತಲೆ ಹಿಡ್ದೈತ, ತಲೆ ಕೆಡ್ಸಕ್ ಹೋಗ್ಬೇಡ, ಕೊಡ ಮತ್ ಸುಮ್ಮ.
ನಿನಗ ಆತ ಕುಡಿಯಾಕ ನಾ ಕೊಡ್ಬೇಕಾ? ನನಗೆ ಹೊಟ್ಟಿಗೆ ಊಟ ಇಲ್ಲ, ನಿನಗೆ ಇದಕ್ ನಾ ಕೊಡ್ಬೇಕಾ?
ಏ ನೀನ್ ಎದಕ್ ಕಳ್ಸಿ ನಾ ದುಡಿಯಾಕ? ಕೊಡಬೇಕಾ?
ಇಲ್ಲ ಇಲ್ಲ, ಕುಡುದಿಲ್ಲ.
ಕೊಡ ತಾ.
ಇಲ್ಲ ಬಿಡ, ಏ ಬಿಡ, ಏ ಬಾವಾ ಬಿಡ. ಓ ಮಮ್ಮಿ, ಅಯ್ಯೋ. ಅಮ್ಮ. ಅಯ್ಯೋ ಬಾವಾ, ಏನ್ ಊಟ ಮಾಡೋದ್ ನಾನು? ಅಯ್ಯೋ ನನ್ನ ಹಣೆ ಬರ, ಅಮ್ಮ ಹೊಟ್ಟೆ ನೋವು. ಏ ತಗೊಂಡ್ ಬಾರೋ ಬಾವಾ, ಮೂರ್ ದಿವ್ಸ ಆತ್ ಹೊಟ್ಟಿ ಕೂಳಿಲ್ಲ, ಕಣ್ಣಿಗ್ ಚಕ್ಕರ್ ಬರಾಯ್ತ್ ನಂಗ. ಊಟ ಮಾಡ್ತೇನ್, ರೊಕ್ಕ ತಗೊಂಬಾರೋ ಯಪ್ಪ. ಹೋದ ಬಾವಾ ಇವ್ ಹಂಗ ಹಾರಿಗೆಡ್ಕೊಂಡ್ ಹೋಗತ್ತ.
ಅವ್ನ ಹೆಂಡತಿನ ಬಡದ್ ಕಾಸ್ ನನ್ ಕೈಯಾಗ ರೊಕ್ಕ ಕೊಟ್ಟು ಕಳ್ಸಿದ. ಅವ್ನ ಏನ್ತರ ಪಾಪ ಮನ್ಯಾಗ ಹತ್ಕೊಂತ ಕುಂತತಿ. ಇವ್ನ್ ಕುಡ್ಯಾಕ ನನ್ ಕೈ ರೊಕ್ಕ ಕೊಟ್ಟು ಕಳ್ಸ್ಯಾನ. ಏನಾರ ಆಗಲ್ತ್ ಬಿಡ್, ಬ್ಯಾರೆದಾರ ಸಾಬ್ರ ನಂಗೆ ಯಾಕ್ ಬೇಕಾ, ಕುಡಿಸಾಯವಲ್ಲ. ನಂಗೊಂದ್ ಎರಡ್ ರೂಪಾಯಿ ಕೊಡ್ರಿ ಸಾಕ. ಕಲ್ಲಪ್ಪನ ಕಲ್ಲಪ್ಪನ ಹಿಡಿ ತಗೋ, ಈಗಾರ ಫುಲ್ ಕುಡು ಟೈಟಾಗಿ ಇದೊಂದ್ ಕುಡಿ.
ಓ ತಮ್ಮ ಬಂದಿ ಇತರ ಸಂಬಂಧ ನಾನು ಹೆಂಡತಿನ ಬಡದು ಒಂದ್ ನೂರು ರೂಪಾಯಿ ಕಸ್ಕೊಂಡ್ ಬಂದಾನೆ ಅಂತ.
ಹ್ಮ್ ಏನ ನಾ ತಿಳ್ದಂಗ ಮದಿ ನಮ್ಮಂತಾರ ಹೇಳ್ಕೊಡೋದ್ ಬಿಟ್ಟು ನೀನ ಹಿಂಗ್ ಕುಡಿದ್ರೆ ಹೆಂಗಿದ?
ತಮ್ಮ ನಮ್ಮ ಟೆನ್ಷನ್ ಬೇರೆ ಅದಾವ, ನನಗೆ ಗೊತ್ತಾಗಲ್ಲ. ಅಪ್ಪಿ ಚಾಕ್ಲೇಟ್ ತಂದಿಲ್ಲ.
ಹಾ ತಗೊಂಡ್ ತಗೋಣ ಓಕೆನಣ್ಣ, ಇಲ್ಲೇ ಕುಡ್ದ ಮಕ್ಕೊಳಕ್ ಹೋಗ್ಬೇಡ, ಆ ಮನಿಗೈತೆ ಬಾ, ಊಟ ಉಂಡ ಮಕ್ಕೊಳಂತೆ.
ಹ್ಞೂ ಹ್ಞೂ ಹಾಂ ಬರ್ ಹಾಂ ಬರ್ತಾನ ಅಪ್ಪಿ, ಬರ್ತಾನ. ಹಾಂ ಹಾಂ ನೋಡಿ ಹಿತ್ತ ಸಣ್ಣ ಹುಡುಗರು ನಮಗೆ ಬೇರೆ. ದೋಸ್ತ ಹಾಕು, ನೀನ ಹಾಕು. ಸಣ್ಣದ ತಲೆ ಕೆಟ್ಟ ಕರೆ ಹಿಡ್ದು ಹೋಗ್ಯಾವಂದ. ಹಾಕ್ ಹಾಕ್ ನೋಡೋಣ.
ನಂಗ ಸ್ವಲ್ಪ ಹಾಕ.
ಹಾ.
ನಾನು ಬಂದಾನೀಗ. ಹ್ಮ್. ಹಾ, ಬಿಡ್ ಬಿಡ್ ಬಿಡ್, ಸಾಕು.
ಹಾಕು.
ಹ್ಮ್, ತೋರು ನಂಗೆ.
ಹ್ಮ್, ತೊ, ಕುಡಿ.
Cheers, cheers. ಮ್ಯಾಗ ಕುಡಿಯೋದು ಬಿಟ್ಟು ಬಿಡಪ್ಪ ಇನ್ನ.
ಏ,
ನಾನು ನಾನು ಬಿಡ್ತೇನೆ, ನೀನು ಬಿಡು.
ಬರ್ತಾನ ಈ ಥರ ಸಂಬಂಧ ದೋಸ್ತ.
ಹ್ಮ್ ಮನ್ಯಾಗ
ಬ್ಯಾಡ. ನಾನು ಏನ್ ಶರಾಬ್ ಸಾಯ.
ಈ ಮನ್ಯಾಗ ಹೆಣ್ಮಕ್ಳು ಬಸರದಾರ, ಅವ್ರನ್ನ ದವಾಖಾನಿಗೆ ಕರ್ಕೊಂಡು ಹೋಗೋದಿರ್ತೈತೆ. ಎಲ್ಲ ಸಮಸ್ಯೆ ಹೋಗ್ತೈತಿ. ಇನ್ ಮ್ಯಾಗ ಹಾ ಹೇಳ. ಹಾ,
ಬಿಡ್ತಾನ, ಬಿಡ್ಬೇಕಾಯ್ತು ಅದನ್ನ ಮತ್ತೆ.
ಇವತ್ತ ಲಾಸ್ಟ್.
ಹ್ಮ್.
ಹಾ.
ದೋಸ್ತ, ನಾ ನಡಿತೇನೆ.
ಹಾ, ಆಯ್ತು, ಹೋಗಿ ಬಾ. ನಾನು ಇಡ್ತೇನೆ, ಬೇರೆ ಕಡೆ ಹೋಗ್ಬೇಕು ನಾನು. ಹಗರ್ ಹಗರ್ ಹಗರ್ತ ಹೋಗ.
有人。ದೋಸ್ತ ಬರ್ತಾನೆ.
ಹಾ, ಆರಾಮ ಹೋಗು, ಆರಾಮ. ನಮ್ಮ ದೋಸ್ತನ ಹೆಂಡತಿ ಬಂಗಾರದಂತ ಆಕಿದಾಳು ಪಾಪ. ಇವ್ ನೋಡ್ರ ಇವನ ಮನಿ ಕುಡ್ಕೊಂತ ಅಡ್ಡಾಡತಾನ. ನಾವು ಕುಡಿಯೋದಲ್ದ ನನ್ನೂ ಕುಡ್ಸಾಕ್ ಹಚ್ಚಿದ. ಏನ್ ಮಾಡೋದು ಇನ್ನ? ಕುಡಿನ ಬ್ಯಾಡ ಅಂತ ಹೇಳಿ ನಮ್ಗ ನೋಡೋಣ, ಬಿಡ್ತಾನೇನಿಲ್ಲ.